ವಿನಯ್ ಕುಮಾರ್ ಜಿಬಿ ಅವರಿಗೆ ಪಕ್ಷ ಟಿಕೆಟ್ ನಿರಾಕರಿಸಿದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬಹಳ ದೊಡ್ಡ ಹಿನ್ನಡೆಯಾಗಲಿದೆ, ರಘು ದೊಡ್ಮನಿ ಆರೋಪ. ವಿನಯ್ ಕುಮಾರ್ ಜಿಬಿ ಅವರಿಗೆ ದಾವಣಗೆರೆ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈತಪ್ಪಿರೋದ್ರಿಂದ ಕಾಂಗ್ರೆಸ್ ಪಕ್ಷವು ತತ್ವ ಸಿದ್ಧಾಂತದ ವಿರುದ್ಧ ತೀರ್ಮಾನ ತೆಗೆದುಕೊಂಡಂತಾಗಿದೆ ಎಂದು ವಿನಯ್ ಕುಮಾರ್ ಜಿಬಿ ಅಭಿಮಾನಿ ಬಳಗದ ರಘು ದೊಡ್ಡಮನಿ ಹೇಳಿದರು. ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿನಯ್ ಕುಮಾರ್ ಅವರನ್ನ ಭವಿಷ್ಯದ ದಿನಗಳಲ್ಲಿ ಬಹುದೊಡ್ಡ ಜನಸಮುದಾಯ ಹೊಂದಿದಂತಹ ಯುವ ನಾಯಕನನ್ನ ಕಡೆಗಣಿಸಿರುವುದು ಬಹುದೊಡ್ಡ ವ್ಯಕ್ತಿಯನ್ನ ಪಕ್ಷ ಕಳೆದುಕೊಂಡಂತಾಗಿದೆ ಎಂದರು.
ಸಭಾ ಕ್ಷೇತ್ರದ ಟಿಕೆಟು ಅಂತಿಮ ಅನ್ನುವಂಥದ್ದು ಒಂದು ಕಡೆ ಇದೆ. ಇನ್ನು ಕಾಲಾವಕಾಶ ಅನ್ನುವಂಥದ್ದು ಕೊನೆಯವರೆಗೆ ಇರ್ತದೆ, ಅದು ನಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ನಾವು ಬಯಸೋದೇನೆಂದರೆ, ಈಗ ಪ್ರಭಾ ಮಲ್ಲಿಕಾರ್ಜುನ ಟಿಕೆಟ್ ಕೊಟ್ಟರೆ ತಪ್ಪೇನಿಲ್ಲ, ಅವರು ವಿದ್ಯಾವಂತರು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ. ನಾವು ಏನು ಬಯಸ್ತಾ ಇದೀವಿ ಅಂದರೆ, ಈಗ ಆಲ್ರೆಡಿ ಉತ್ತರ ದಕ್ಷಿಣ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಉಸ್ತುವಾರಿಗಳಿದ್ದಾರೆ. ಹಾಗಾಗಿ ಹೊಸ ಯುವ ನಾಯಕರನ್ನ ಸೃಷ್ಟಿ ಮಾಡಿದರೆ ಕಾಂಗ್ರೆಸ್ ಸಿದ್ಧಾಂತದ ಪಕ್ಷದಲ್ಲಿರ್ತಕ್ಕಂಥದ್ದು ಹೊಸ ಯುವ ನಾಯಕರು ಸುಮಾರು ಹತ್ತು ತಿಂಗಳಿಂದ ಇವರೇನಾಗುತ್ತೆ, ಎಂಟು ವಿಧಾನಸಭಾ ಕ್ಷೇತ್ರ ದಾವಣಗೆರೆಯಲ್ಲಿ ಬರ್ತಕ್ಕಂಥದ್ದು ಪಾದಯಾತ್ರೆಯನ್ನು ಮಾಡಿದ್ದಾರೆ, ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಿದ್ದಾರೆ, ಸಂದೇಶವನ್ನು ಕೊಡಿದ್ದಾರೆ. ಚುನಾವಣೆಯಲ್ಲಿ ನಾನು ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿ ನಾನು ನಿಲ್ತೀನಿ ಅನ್ನುವಂಥದ್ದು, ಸ್ಪರ್ಧೆ ಮಾಡ್ತೀನಿ ಅನ್ನುವಂಥದ್ದು ಹೇಳ್ಕೊಂತ ಬಂದಿದ್ದಾರೆ. ಹಾಗಾಗಿ ಅಂಥ ಒಬ್ಬ ಯುವ ನಾಯಕನಿಗೆ ಮತ್ತು ಬುದ್ಧಿವಂತ ವ್ಯಕ್ತಿಗೆ ಪಕ್ಷದಲ್ಲಿ ವರಿಷ್ಠರು ಗುರುತಿಸಿ ಟಿಕೆಟ್ ನೀಡಿದರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹ ಕಾಂಗ್ರೆಸ್ ಪಕ್ಷ ಗುರುತಿಸಿ ಟಿಕೆಟ್ ನೀಡಿದೆ ಅನ್ನುವಂಥದ್ದು ಸಾಬೀತಾಗುತ್ತೆ.
ಈಗಲೂ ಕೂಡ ಕಾಲ ಮಿಂಚಿಲ್ಲ. ವಿನಯ್ ಕುಮಾರ್ ಜಿಬಿ ಅವರಿಗೆ ಪಕ್ಷ ಟಿಕೆಟ್ ನೀಡಿ ಗೌರವಿಸಿದರೆ ಜನರ ಭಾವನೆ, ಜನಾಭಿಪ್ರಾಯ ಗೆಲ್ಲುವ ವ್ಯಕ್ತಿಗೆ ನ್ಯಾಯ ದೊರಕಿಸಿದಂತಾಗಿದೆ ಎಂದು ಹೇಳಿದರು.
ಹಾಗಾಗಿ ನಾವೇನು ಹೇಳಕ್ಕೆ ಬಯಸ್ತೀವಿ ಅಂದರೆ, ಪಕ್ಷದ ವರಿಷ್ಠರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ಇವರಲ್ಲಿ ಒಂದು ಮನವಿ ಏನು ಕೊಡ್ತೀವಿ ನಾವು ಶ್ರೀ ಜಿ ಬಿ ವಿನಯ್ ಕುಮಾರ್ ಅಭಿಮಾನಿ ಬಳಗದಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಹೇಳೋದಕ್ಕೆ ಏನು ಬಯಸ್ತೀವಿ ಅಂದರೆ, ಕೊನೆಯ ಕಾಲಘಟ್ಟದಲ್ಲಿಯೂ ಸಹ ಜಿ ಬಿ ವಿನಯ್ ಕುಮಾರ್ಗೆ ಲೋಕಸಭಾ ಕ್ಷೇತ್ರದಿಂದ, ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಟಿಕೆಟನ್ನು ನೀಡಿದರೆ ಸುಮಾರು ಎರಡರಿಂದ ಮೂರು ಲಕ್ಷ ಅಂತರದಿಂದ ನಾವು ಗೆಲ್ಲಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ.
ವಿನಯ್ ಕುಮಾರ್ ಹೋರಾಟ, ಅವರ ಆಶಯ ಹಾಗೂ ಅವರ ಅಭಿವೃದ್ಧಿಯ ಕನಸು ಬಹುದೊಡ್ಡದಾಗಿದೆ. ಆದ್ದರಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಪಕ್ಷ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ನೀಡಬೇಕೆಂದು ಒತ್ತಾಯ ಮಾಡಿದರು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಕ್ಷೇತ್ರದ ಜನರ ಭಾವನೆ, ಸಿದ್ಧಾಂತ ಮಾರಾಟವಾಗಿದೆ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತದೆ. ಗೆಲ್ಲುವ ಕ್ಷೇತ್ರದಲ್ಲಿ ದಾವಣಗೆರೆ ಒಂದು ಕೂಡ ಆಗಿತ್ತು. ದಾವಣಗೆರೆ ಗೆಲುವು ಕಳೆದುಕೊಳ್ಳಬೇಕಾಗುತ್ತದೆ ವಿನಯ್ ಕುಮಾರ್ ಟಿಕೆಟ್ ತಪ್ಪಿಸಿದ್ರೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ದಾವಣಗೆರೆ ಜಿಲ್ಲೆಯ ಹಿಂದುಳಿದ ವರ್ಗದವರ ಶೋಷಿತರ, ದೀನದಲಿತರ ಹಾಗೂ ಅಲ್ಪಸಂಖ್ಯಾತರು ಸಾಕಷ್ಟು ಬಾರಿ ಶಾಮನೂರು ಕುಟುಂಬಕ್ಕೆ ಪ್ರತಿ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟಿದ್ದಕ್ಕೆ ಅವರು ಗೆದ್ದು ಜಿಲ್ಲೆ ಸಾಕಷ್ಟು ಸೇವೆಯನ್ನ ಮಾಡಿದ್ದಾರೆ. ಶಾಮನೂರು ಅವರಿಗೆ ಕೊಡುಗೆ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಪಾರ. ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಹಿಂದುಳಿದ ವರ್ಗದ ವಿದ್ಯಾವಂತ, ಸರಳಜೀವಿ, ಯುವಕರ ಕಣ್ಮಣಿ ವಿನಯ್ ಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯನ್ನಾಗಿಸಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ದೇಶ ಸೇವೆ ಮಾಡುವ ಅವಕಾಶ ಕೊಡಲು ಬಯಸುತ್ತೇವೆ.
ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ, ದಾವಣಗೆರೆ ಲೋಕಸಭೆ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜನರ ನೋವಿಗೆ ಸ್ಪಂದಿಸ್ತಾ ಇದ್ದಾರೆ. ಪಕ್ಷಕ್ಕೆ ಬಹಳ ದೊಡ್ಡ ಆಸ್ತಿಯಾಗಿ ಇವತ್ತಿಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಜೆ ಬಿ ವಿನಯ್ ಕುಮಾರ್ ಅವರಿಗೆ ಪ್ರಬಲ ಆಕಾಂಕ್ಷಿಯಾಗಿತ್ಕೊಂಡು ಪಕ್ಷದ ವರಿಷ್ಠರು, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ವರಿಷ್ಠರು, ನೀನು ಕೆಲಸ ಮಾಡಪ್ಪ, ನಿನಗೆ ಟಿಕೆಟ್ ನೂರಕ್ಕೆ ನೂರು ಆಗುತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಹೇಳಿದ್ರು. ಆದರೆ ಎಲ್ಲ ಒಂದ್ ಕಡೆ ಇವತ್ತು ಮೂರನೇ ಪಟ್ಟಿ ಬಿಡುಗಡೆ ಆಗ್ತದೆ. ನಮಗೆ ರಾತ್ರಿಯ ಒಂದು ಆಂತರಿಕ ಮಾಹಿತಿ ಪ್ರಕಾರ ಎಲ್ಲ ಒಂದ್ ಕಡೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆಗಳಿದೆ ಅನ್ನುವಂಥ ವದಂತಿಗಳು ಕೇಳಿ ಬರ್ತಾ ಇದೆ. ನಾನು ಈಗಲೂ ಕೂಡ ಅವಕಾಶ ಇದೆ, ಪಕ್ಷದ ವರಿಷ್ಠರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಬಹಳ ದೊಡ್ಡ ಪಕ್ಷಕ್ಕೆ ಆಸ್ತಿ ಆಗ್ಬಹುದಾದಂತ ವಿನಯ್ ಕುಮಾರ್ ಅವರನ್ನ ಮತ್ತೆ ಗೆಲ್ಲಬಹುದ ಗೆಲ್ಲುವಂತ ಹೆಚ್ಚು ಸಾಧ್ಯತೆಗಳಿರ್ತಕ್ಕಂಥ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನ ಕಳೆದುಕೊಳ್ಳುವಂತ ನಿಟ್ಟಿನಲ್ಲಿ ನಿಮ್ಮ ನಿರ್ಧಾರಗಳು ಇರಬಾರ್ದು. ಸೊ ಹಾಗಾಗಿ ವಿನಯ್ ಕುಮಾರ್ ಅವರಿಗೆ ನೀವು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನ ಘೋಷಣೆ ಮಾಡಬೇಕು ಅನ್ನುವಂತ ಮನವಿ ಮನವಿಯನ್ನ ಈ ಮೂಲಕ ನಾನು ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೇನೆ.
ಈ ಬಾರಿ ನಮ್ಮ ಜಿಲ್ಲೆಗೆ ಜಾತಿ ಮತ ಭೇದವಿಲ್ಲದೆ ಸರಳ ಸಜ್ಜನಿಕೆಯ ವಿನಯ್ ಕುಮಾರ್ ಜಿಬಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ನಂಬಿದ್ದೇವೆ. ಪ್ರತಿಯೊಬ್ಬರಿಗೂ ಅವಶ್ಯವಿರುವ ಶಿಕ್ಷಣಕ್ಕೆ ಮೊದಲ ಆದ್ಯತೆ, ಕ್ಷೇತ್ರದ ಅಭಿವೃದ್ಧಿ ಕನಸು, ಹಿಂದುಳಿದ, ಶೋಷಿತರ, ದೀನದಲಿತರ, ಅಲ್ಪಸಂಖ್ಯಾತರ ಅಭಿವೃದ್ಧಿಯಿಂದಲೇ ದೇಶ ಅಭಿವೃದ್ಧಿ, ಹಳ್ಳಿಯ ಅಭಿವೃದ್ಧಿಯಿಂದಲೇ ದೇಶದ ಅಭಿವೃದ್ಧಿ ಸಾರುವ ಈ ಹೊಸ ಮುಖ ನಮ್ಮ ಅಭ್ಯರ್ಥಿ ಆಗಬೇಕು ಎಂಬುದು ಮತದಾರರ ಮನದಾಳದ ಮಾತು. ದಾವಣಗೆರೆ ಜಿಲ್ಲೆ ಕುಟುಂಬದ ರಾಜಕಾರಣ ಹೋಗಲಾಡಿಸಲು ಇದೇ ಸೂಕ್ತ ಸಮಯ. ಅಕಸ್ಮಾತ್ ವಿನಯ್ ಕುಮಾರ್ ಅವರನ್ನ ಕಡೆಗಣಿಸಿ ಕುಟುಂಬಕ್ಕೆ ಟಿಕೆಟ್ ನೀಡಿದ್ರೆ ಜಿಲ್ಲೆಯಲ್ಲಿ ಅದರ ಪರಿಣಾಮ ಕಾಂಗ್ರೆಸ್ ಪಕ್ಷ ಕಾಣಬೇಕಾಗುತ್ತದೆ ಮುಂದಿನ ದಿನಗಳಲ್ಲಿ ಎಂದು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು. ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬಹಳ ದೊಡ್ಡ ಹಿನ್ನಡೆಯಾಗಿದೆ. ಒಂದು ವರ್ಷಗಳಿಂದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿನಯ್ ಕುಮಾರ್ ಅವರು ಸಂಚಾರ ಮಾಡಿ ಜನ ಅಭಿಪ್ರಾಯ, ಮತದಾರರ ಪ್ರೀತಿ, ವಿಶ್ವಾಸವನ್ನ ಗಳಿಸಿದ್ದಾರೆ. ಆದರೆ ರಾತ್ರೋರಾತ್ರಿ ವಿನಯ್ ಕುಮಾರ್ ಹೆಸರು ಬದಲಾಗಿದೆ ಎಂಬ ವದಂತಿಯಿಂದ ಎಲ್ಲ ಹಿಂದುಳಿದ ಶೋಷಿತ ವರ್ಗಗಳ ಸಮುದಾಯಗಳನ್ನ ಧಿಕ್ಕರಿಸಿದಂತೆ ಪಕ್ಷ ಕಾಣುತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಉಮೇಶ್ ಕೆ ಮೊಹಮ್ಮದ್, ಬಸನಗೌಡ, ಹೇಮಂತ್ ಕುಮಾರ್, ರಂಗಸ್ವಾಮಿ, ಪರಶುರಾಮಪ್ಪ, ವಿಜಯ್ ಕುಮಾರ್, ಶಿವಕುಮಾರ್ ಸಾಂಬಳಿ ಸೇರಿದಂತೆ ಅಪಾರ ಅಭಿಮಾನಿಗಳು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಬಡವರ ಬೆಳಕಿಗಾಗಿ ನಿರಂತರ ಪ್ರಯತ್ನದಲ್ಲಿರುವ ಈ ಬಡವರ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. ಜಾಲ ನಮ್ಮದು, ಬಲ ನಿಮ್ಮದು.